ಪಾತ್ರದಲ್ಲಿ ಸೂರ್ಯನನ್ನು ಎಷ್ಟು ಪಾಲು ಮಿಕ್ಕಿರುವೆ ಎಂಬುದು ಗೊತ್ತಾಗದು ಈ ಮಣ್ಣಿನ ಮಡಿಲ ಮಕ್ಕಳಿಗೆ. ಮೂರು ಪಾದಗಳಿಂದ ಮೂರು ಲೋಕಗಳನ್ನೇ ಆಕ್ರಮಿಸಿದ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಣ್ಣು ತಿಟ್ಟಿಗೆ. ಓ ಮಹತೋ ಮಹಿಮನೇ, ನಿನ್ನೆದೆಯೊಳು ಮಲಗಿರುವ ಅಗ್ನಿರಸ ಕಡಲನೆಯ ಕೆರಳಿಸಿ ನನ್ನನ್ನು ಆಶೀರ್ವದಿಸು. ಬಿರುಗಾಳಿಗೆ ಭೋರ್ಗರಿಯುವ ಕಡಲನ್ನೇ ನಿನ್ನೆದೆ ಉಸಿರಿನಿಂದ ಕೆರಳಿಸಿ ನನ್ನೆದೆಯೊಳಗುರುಳಿಸು. ಗುಡುಗು ಮಿಂಚುಗಳ ಸಂಚಯ ಮಾಡೆನ್ನೆದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸು. ಓ ಎನ್ನ ತಂದೆಯೇ, ಗುರುದೇವೋ ದ್ರೋಣಾಚಾರ್ಯರೇ, ಕಾಪಾಟತನದಿಂದ ನಿಮ್ಮನ್ನು ಕೊಂದ, ಕಾಪಾಟತನದಿಂದ ನಿಮ್ಮನ್ನು ಕೊಂದ ಆ ಕೌಂತಿಯರ ನೆತ್ತರವ, ಕಣ್ಣೀರಿನ ನೆತ್ತರವನ್ನು ನಿಮಗೆ ಅರ್ಪಿಸುವೆನಲ್ಲದೆ ಬರೀ ಕಣ್ಣೀರಿನಿಂದ ದುಃಖಾಸ್ತ್ರಗಳನ್ನು ಅರ್ಪಿಸಲಾರೆ. ಪಾಂಡವರ ರಕ್ತ, ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ಈ ಅಶ್ವತ್ಥಾಮನು ಪಿಂಡ ಪ್ರದಾನ ಮಾಡುವನಲ್ಲದೆ ಬರೀ ಪಿಂಡ ಪ್ರದಾನ ಮಾಡಲಾರೆ. ಕೆಂಪನೋ ಕರಿಪ, ಕೆಂಪನೋ ಕರಿಪ ನರ ಮೇಧ ಎದ್ದು ರಂಗದಲ್ಲಿ ಪಾಂಡವರ ಮಿದುಳಿನ ಮಲ್ಲಿಗೆಯ ಹಾರವನ್ನು ಆ ಕೌರವೇಶನ ಕೊರಳಿಗೆ ಹಾಕುವೆ ನನ್ನ ತಂದೆಯ ಜೈ ಜೈಕಾರದಲ್ಲಿ. ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಮೂಡಿರುವ ಅಗಸ್ತ್ಯ ನಕ್ಷತ್ರ.
ಮಂಗಳಮಸ್ತು ಗುರುಪುತ್ರ ಅಶ್ವತ್ಥಾಮರಿಗೆ.
ನೀನಾರಮ್ಮ?
ಅರಮನೆಯ ದಾಸಿ ನಾನು.
ನನ್ನನ್ನು ಕಂಡ ಕಾರಣ?
ಸಾಮ್ರಾಜ್ಞಿ ಭಾನುಮತಿಯವರು ತಾವು ಬಳಿ ಕೇಳಬೇಕೆಂದು.
ಅಂಥದ್ದೇನಮ್ಮ?
ನಡುರಾತ್ರಿ ಸರಿಯಾಗಿ ಸಾಮ್ರಾಜ್ಞಿಯನ್ನು ತಾವು ಕಾಣಬೇಕೆ ಎಂದು.
ಅಂಥದ್ದೇನಮ್ಮ?
ಅದೇನೋ ನನಗೆ ತಿಳಿಯದು. ಕರುಣಿಸಿ ಬರಬೇಕೆಂದು ಮತ್ತೊಮ್ಮೆ ಕೇಳಿಕೊಳ್ಳುವೆನು. ಕರುಣೆಯ ಮೂರ್ತಿಯಾದ ಕೌರವೇಶನ ಅರಸಿಯನ್ನು ಕಾಣಲಿಕ್ಕೆ.
ಚಿಂತಿಸದಿರೆಂದು ಅಕ್ಕನಿಗೆ ಹೇಳಮ್ಮ. ಅಕ್ಕ ನಿಚ್ಚೆಯಂತೆ ಸರಿಯಾಗಿ ನಡುರಾತ್ರಿಗೆ ಬರುವೆನೆಂದು ಬೆಸೆಸು.
ನಾ ಬರುವೆ.
ಬರುವವಳಾಗು.
ಓ ಮನಸ್ಸೇ, ಎಚ್ಚರಾಗು. ನಾನು ಮಲಗಿದರೆ ನೀನೂ ಮಲಗು, ನಾನು ಎಚ್ಚರಾದರೆ ನೀನೂ ಎಚ್ಚರಾಗಿರು. ಮನಸ್ಸನ್ನು ಗೆದ್ದವನನ್ನು ಅಜಿಂಕ ವೀರನೆಂದು ನುಡಿಯುತ್ತಿದೆ ಅಮರರ ಭಾನುಲಿ. ಆದ್ದರಿಂದ ಓ ಅಶ್ವತ್ಥಾಮನ ಮನಸ್ಸೇ, ಬಗೆ ಬಗೆಯ ಬಣ್ಣಗಳುಳ್ಳ ಬಾಳಿನ ಬಣ್ಣಕ್ಕೆ ಭ್ರಮೆಗೊಳ್ಳದೆ ಅದರ ಬೇರುಗಳಲ್ಲಿಳಿದು ಅಲ್ಲಿರುವ ಜಟಿಲ ಭಾವ ಗ್ರಂಥಗಳನ್ನು ನೋಡಿದರೆ ನಿನಗಲ್ಲಿ ಬಿಡದೆ ಕಾಡುವವು ಮನುಷ್ಯತ್ವದ ಮರಿಕಣ್ಣುಗಳು. ಆದ್ದರಿಂದ ಓ ಮನಸ್ಸೇ, ಪಾಂಡವರ ರಕ್ತ, ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ಈ ಅಶ್ವತ್ಥಾಮನು ತನ್ನ ತಂದೆಗೆ ಪಿಂಡ ಪ್ರದಾನ ಮಾಡಲಿರುವನೆಂಬುದನ್ನು ಮಾತ್ರ ಮರೆಯದಿರು.
ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬಿ ಶಬ್ದಗಳನ್ನು ಆರು ನುಡಿಸಿದರು.
ಇದೇ ತರ್ಕ.
ಓ <laughs> ಗುರುತರುಣ, ತಂದೆ ಸತ್ತಿದ್ದಕ್ಕಾಗಿ ದುಃಖ ವಿಹ್ವಲ. ಆದರೆ ಗುರುಪುತ್ರ, ಇಂದು ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವನಲ್ಲಿ ಉಳಿದಿರುವುದು ಅತ್ಯುಗ್ರವಾದ ದ್ವೇಷ ಭಾವನೆ ಒಂದು.